ಪ್ರೀತಿಯುಳ್ಳ ದೇವ ಮಕ್ಕಳೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ತಿರುಗಿನೊಂದು ಆವೃತ್ತಿ ಈ Sathyaveda Adhyayana ಕಾರ್ಯಕ್ರಮದಲ್ಲಿ ಈ ದಿನ ಕೂಡ ಒಂದು ಆತ್ಮಿಕ ಸಂದೇಶವನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ಎಲ್ಲರೂ ಬಹಳ ಜನ ಉಪಯೋಗಿಸುವಂಥ ಪದವಾಗಿರುವಂಥ ಶೋಧನೆ ಕುರಿತಾಗಿ ಈ ದಿನ ನಾವು ಧ್ಯಾನ ಮಾಡೋಣ. ದೇವ ಮಕ್ಕಳು ಬಹಳವಾಗಿ ಉಪಯೋಗಿಸುವಂಥ ಪದ ಶೋಧನೆಯಾಗಿದೆ. ಅನೇಕ ಜನರು ಕಾಲ್ ಮಾಡಿ ಅಥವಾ ಪ್ರಾರ್ಥನೆಗಾಗಿ ಬರುವಾಗ ಹೇಳ್ತಾರೆ, ಪಾಸ್ಟರ್, ದೇವರು ನಮ್ಮನ್ನು ತುಂಬ ಶೋಧಿಸ್ತಾ ಇದ್ದಾರೆ. ಪಾಸ್ಟರ್, ದೇವರು ನಮ್ಮನ್ನು ತುಂಬ ಶೋಧಿಸ್ತಾ ಇದ್ದಾರೆ. ದೇವ ಮಕ್ಕಳೇ, ಒಂದನ್ನು ಅರ್ಥ ಮಾಡಿಕೊಳ್ಳಿ, ದೇವರು ಶೋಧಿಸುವುದಿಲ್ಲ, ದೇವರು ಪರೀಕ್ಷಿಸುತ್ತಾನೆ. ಪರೀಕ್ಷೆಗೂ ಮತ್ತು ಶೋಧನೆಗೂ ಬಹಳ ವ್ಯತ್ಯಾಸ ಇದೆ. ಮತ್ತು ಶೋಧನೆ ಯಾರಿಂದ ಬರುತ್ತದೆ? ಶೋಧನೆಗಳು ದೇವರಿಂದ ಬರುವುದಿಲ್ಲ, ಶೋಧನೆಗಳು ಸೈತಾನನಿಂದ ಬರುತ್ತದೆ. ಶೋಧನೆ ಎಂಬುದಾಗಿ ಹೇಳುವಾಗ ಶೋಧನೆಗಳು ಬರುವುದು ನಿಮ್ಮನ್ನು ಹಾಳು ಮಾಡುವುದಕ್ಕೆ, ಪರೀಕ್ಷೆಗಳು ಬರುವುದು ನಿಮ್ಮನ್ನು ದೃಢಪಡಿಸುವುದಕ್ಕೆ. ದೇವರಿಂದ ಶೋಧನೆಗಳು ಬರುವುದಿಲ್ಲ, ದೇವರಿಂದ ಪರೀಕ್ಷೆಗಳು ಬರುತ್ತದೆ, ಸೈತಾನನಿಂದ ಶೋಧನೆಗಳು ಬರ್ತದೆ. ಹಾಗಾದರೆ ನೀವು ಕೇಳಬಹುದು, ಪಾಸ್ಟರ್, ನನಗೆ ಈ ಶೋಧನೆಯೇ ಬೇಡ. ಹಾಗಲ್ಲ. ನಾವು ಸತ್ಯವೇದದಲ್ಲಿ ನೋಡುವಾಗ ಪ್ರತಿಯೊಬ್ಬರಿಗೂ ಶೋಧನೆಗಳು ಬಂದೇ ಬರುತ್ತದೆ. ಕೆಲವರಿಗೆ ಸ್ವಲ್ಪ ಬರ್ಬೋದು, ಕೆಲವರಿಗೆ ಅಧಿಕವಾದ ಶೋಧನೆಗಳು ಬರ್ಬೋದು. ಆದರೆ ಯಾರೊಬ್ಬರು ಶೋಧನೆಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ದೇವರು ಸೃಷ್ಟಿ ಮಾಡಿದಂಥ ಆದಾಮನನ್ನು ನೋಡುವಾಗ ಆದಾಮನು ಶೋಧಿಸಲ್ಪಟ್ಟನು, ಆದರೆ ಬಿದ್ದು ಹೋದ. ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಸ್ವಾಮಿ 40 ದಿವಸ ಉಪವಾಸದ ಸಮಯದಲ್ಲಿ ಮುಗಿಸಿದ ಮೇಲೆ ಅಡವಿಯಲ್ಲಿ ಯೇಸು ಕ್ರಿಸ್ತನ ಕೂಡ ಶೋಧಿಸಲ್ಪಟ್ಟ. ಮೊದಲನೆಯ ಆದಾಮ ಬಿದ್ದು ಹೋದ, ಆದರೆ ಎರಡನೆಯ ಆದಾಮವಾಗಿ ಕ್ರಿಸ್ತನು ಆ ಶೋಧನೆಗಳನ್ನು ಜಯಿಸಿದರು. ಹಾಗಾದರೆ ಶೋಧನೆಗಳು ಎಲ್ಲರಿಗೂ ಬರುವಂಥದ್ದಾಗಿದೆ. ಹಾಗಾದರೆ ಶೋಧನೆಗಳು ಎಲ್ಲರಿಗೂ ಬರುತ್ತದೆ.
ಆ ಶೋಧನೆಯಲ್ಲಿ ನೀನು ಗೆಲ್ಲುತ್ತಾ ಇದೆಯಾ ಅಥವಾ ಸೋಲುತ್ತಾ ಇದೆಯಾ? ಯೇಸು ಸ್ವಾಮಿ ಕೂಡ ಪರಲೋಕದ ಪ್ರಾರ್ಥನೆಯನ್ನು ಕಲಿಸಿಕೊಡುವಾಗ ಹೀಗೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಹೇಳಿದರು. ನನ್ನನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ಪ್ರತಿದಿನ ನಾವು ಪ್ರಾರ್ಥಿಸಬೇಕಾದಂಥ ಒಂದು ಒಳ್ಳೆಯ ಪ್ರಾರ್ಥನೆ, ನಮ್ಮನ್ನು ಶೋಧನೆಯ ಒಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ಕರ್ತನ ಈ ಪ್ರಾರ್ಥನೆಯನ್ನು ಯಾಕೆ ಕಲಿಸಿಕೊಟ್ಟಂತ ಹೇಳಿದ್ರೆ, ದಿನಾಲು ಶೋಧನೆಗಳಿದೆ, ನಾವು ದಿನಾಲು ಪ್ರಾರ್ಥನೆ ಮಾಡಬೇಕು. ಆದ್ದರಿಂದ ನಾವು ಶೋಧನೆಗಳನ್ನು ಜಯಿಸಬೇಕು. ದೇವ ಮಕ್ಕಳೇ, ನೋಡಿ, ಶೋಧಿಸಲ್ಪಡುವುದು ಪಾಪವಲ್ಲ. ಇನ್ನೊಂದು ಸಾರಿ ಹೇಳ್ತಾನೆ, ಶೋಧಿಸಲ್ಪಡುವುದು ಪಾಪವಲ್ಲ, ಆದರೆ ಶೋಧನೆಯಲ್ಲಿ ಬೀಳುವುದು ಪಾಪವಾಗಿದೆ. ಆದ್ದರಿಂದ ಶೋಧನೆಗಳು ಬರೋದು ಪಾಪ ಅಲ್ಲ. ಬರುವಾಗ ಆ ಶೋಧನೆಗಳು ನೀನು ಬಿದ್ದು ಹೋದರೆ ಅದು ದೊಡ್ಡ ಪಾಪವಾಗಿರುತ್ತದೆ. ನೋಡಿ, ನಮ್ಮ ತಲೆಯ ಮೇಲೆ ಹಕ್ಕಿಗಳು ಹಾರಾಡುವುದನ್ನು ನಿಲ್ಲಿಸುವುದಕ್ಕೆ ಆಗುವುದಿಲ್ಲ. ನಮ್ಮ ತಲೆ ಮೇಲೆ ಹಕ್ಕಿಗಳ ಹಾರಾಡುವುದನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಆದರೆ ನಾವು ನಮ್ಮ ಈ ತಲೆ ಕೂದಲ ಮೇಲೆ ಆ ಹಕ್ಕಿಗಳು ಗೂಡು ಕಟ್ಟದಿರುವಂತೆ ನಾವು ಮಾಡಬಹುದು. ಅದೇ ಶೋಧನೆ ವಿಷಯದಲ್ಲಿ ಕೂಡ ಕೆಟ್ಟ ಆಲೋಚನೆಗಳು ಬರ್ತದೆ, ಶೋಧನೆಗಳು ಬರ್ತದೆ, ಆದರೆ ಅದನ್ನು ನಾವು ಬರದೇ ಇರೋ ಥರ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಒಂದು ಕಾರ್ಯವನ್ನು ಮಾಡಬಹುದು, ಏನಂದರೆ ಅದು ನಮ್ಮ ತಲೆಯ ಮೇಲೆ ನಮ್ಮನ್ನು ಆಳ್ವಿಕೆ ಮಾಡದ ಹಾಗೆ ಅವುಗಳನ್ನು ನಾವು ಓಡಿಸಬಹುದು. ಒಬ್ಬ ಚಿಕ್ಕ ಹುಡುಗಿಯನ್ನು ಕೇಳಿದ್ರಂತೆ, ನೀನು ಶೋಧನೆ ಬಂದಾಗ ನೀನೇನು ಮಾಡ್ತೀಯಾ? ನಿನಗೆ ಶೋಧನೆ ಬಂದಾಗ ನೀನೇನು ಮಾಡ್ತೀಯಾ? ಆ ಹುಡುಗಿ ಪ್ರತ್ಯುತ್ತರ ಕೊಟ್ಲಂತೆ, ನನಗೆ ಶೋಧನೆ ಬರುವಾಗ ನಾನು ಯೇಸು ಸ್ವಾಮಿಯನ್ನು ನನ್ನ ಬಾಗಿಲನ್ನು ತೆರೆ ಎಂಬುದಾಗಿ ಹೇಳ್ತಾನೆ. ಹಾಗೆ ಯೇಸು ಸ್ವಾಮಿ ಬಾಗಿಲನ್ನು ತೆರೆದಾಗ ಶೋಧನೆಗಳು ಮಾಯವಾಗ್ತದೆ. ನೋಡ್ರಿ, ಎಷ್ಟು ಒಂದು ಒಳ್ಳೆಯ ಉತ್ತರ. ಹಾಗಾದರೆ ಪ್ರೀತಿಯ ದೇವ ಮಕ್ಕಳೇ, ನಾನು ಹೇಳಿದೆ, ಶೋಧನೆಯ ಮೂಲ ದೇವರಲ್ಲಿ ಇಲ್ಲ, ಶೋಧನೆಗೆ ಮೂಲ ಸೈತಾನನು ಆಗಿದ್ದಾನೆ. ಅದಕ್ಕೆ ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 13ನೇ ವಚನ ಹೇಳ್ತದೆ, ಯಾವನಾದರೂ ಪಾಪ ಮಾಡುವುದಕ್ಕೆ ಪ್ರೇರೇಪಿಸಲ್ಪಡುವಾಗ ಈ ಪ್ರೇರೇಪಣೆಯು ನನಗೆ ದೇವರಿಂದ ಉಂಟಾಯಿತೆಂದು ಹೇಳಬಾರದು. ದೇವರು ಕೆಟ್ಟದ್ದಕ್ಕೇನು ಸಂಬಂಧಪಟ್ಟವನಲ್ಲ, ಆತನು ಯಾರನ್ನ ಪಾಪಕ್ಕೆ ಪ್ರೇರೇಪಿಸುವುದಿಲ್ಲ. ಈ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ದೇವರು ಕೆಟ್ಟದ್ದಕ್ಕೆ ಕಾರಣ ಅಲ್ಲಂತೆ. ಶೋಧನೆ ಬರೋದೇ ನಿನ್ನ ಕೆಟ್ಟತನದಲ್ಲಿ ನಡೆಸೋದಕ್ಕೆ. ಹಾಗಾದರೆ ಶೋಧನೆಯ ಮೂಲ ದೇವರು ಅಲ್ಲ. ನೋಡಿ, ಕೆಲವರೆಲ್ಲ ಹೇಳ್ತಾರೆ ಯೋಬನ ವಿಷಯದಲ್ಲಿ ದೇವರೇ ಶೋಧಿಸಿದನು. ನೋ, ದೇವರು ಯೋಬನ ವಿಷಯದಲ್ಲಿ ಶೋಧಿಸುವುದಕ್ಕೆ ಸೈತಾನನಿಗೆ ಅನುಮತಿ ಕೊಟ್ಟನು. ಆದರೆ ದೇವರು ಅಲ್ಲಿ ಯೋಬನನ್ನು ಶೋಧಿಸಲಿಲ್ಲ, ಸೈತಾನನು ಶೋಧಿಸಿದನು. ಆ ಶೋಧಿಸುವುದಕ್ಕೆ ದೇವರು ಅಲ್ಲಿ ಅನುಮತಿಯನ್ನ ಮಾತ್ರ ಕೊಟ್ಟನು. ನೋಡ್ರಿ, ಈ ಶೋಧನೆಯ ನಾಲ್ಕು ಮೂಲಗಳು, ಅಥವಾ ಈ ಶೋಧನೆ ಎಲ್ಲಿಂದ ಬರ್ತದೆ? ಎಲ್ಲೋ ಒಂದು ಕಡೆಯಿಂದ ಬರ್ತದೆ. ನಾ ಈಗಾಗಲೇ ಹೇಳಿದೆ, ಈ ಶೋಧನೆಯ ಮೂಲ ಯಾರು? ಸೈತಾನನು. ಹಾಗಾದರೆ ಮೊದಲನೇದಾಗಿ ಶೋಧನೆಯ ಮೂಲ, ಶೋಧನೆ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ ಸೈತಾನನಿಂದ ಬರ್ತದೆ. ಸೈತಾನನು ಹೊಂಚು ಹಾಕಿಕೊಂಡಿದ್ದಾನೆ. ಅವನಿಗೆ ಗೊತ್ತು ನೀವು ಯಾವ್ಯಾವ ಕಾರ್ಯಗಳಲ್ಲಿ ವೀಕ್ ಆಗಿದ್ದೀರಾ. ವೀಕ್ ಆಗಿರುವಂಥ ಪಾಯಿಂಟಲ್ಲೇ ಅವರು ನಿಮ್ಮನ್ನು ಬೀಳಿಸೋದಕ್ಕೆ, ಒಂದು ವೇಳೆ ನಿನ್ನ ಕಣ್ಣಿನ ಆಸೆಯಲ್ಲಿ ವೀಕ್ ಆಗಿರ್ಬೋದು, ಒಂದು ವೇಳೆ ಹೊಟ್ಟೆ ಬಾಕತನದಲ್ಲಿ ನೀನು ವೀಕ್ ಆಗಿರ್ಬೋದು, ಒಂದು ವೇಳೆ ಸುಳ್ಳು ಹೇಳೋದ್ರಲ್ಲಿ ನೀನು ವೀಕ್ ಆಗಿರ್ಬೋದು. ಆದ್ದರಿಂದ ಸೈತಾನ ಏನು ಮಾಡ್ತಾನೆ? ನೀನು ವೀಕ್ ಆಗಿರುವಂಥ ಸ್ಥಳದಲ್ಲಿ ನಿನ್ನನ್ನು ಶೋಧಿಸುವುದಕ್ಕಾಗಿ ಬರ್ತಾನೆ. ಮೊದಲನೇದಾಗಿ ಹಾಗಾದರೆ ಶೋಧನೆ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ ಸೈತಾನನಿಂದ ಬರ್ತದೆ. ಎರಡನೇದಾಗಿ ದೇಹದಿಂದ. ನಮಗೆ ದೇಹ ಇದೆ ಅಲ್ವಾ, ಶರೀರ. ಶರೀರದಲ್ಲಿ ಅನೇಕ ಪಂಚೇಂದ್ರಿಯಗಳು ಅಂತ ಹೇಳ್ತಾರೆ. ನಮಗೆ ನಾಲ್ಗೆ ಇದೆ, ರುಚಿ, ಕಣ್ಣಿದೆ ನೋಡುತ್ತೆ, ಕಿವಿ ಇದೆ ಕೇಳುತ್ತೆ, ಬಾಯಿದೆ ಮಾತಾಡುತ್ತೆ. ಅದಕ್ಕೆ ಎರಡನೇದಾಗಿ ಶೋಧನೆಯ ಮೂಲ ಎಲ್ಲಿಂದಂದರೆ ಈ ಶರೀರದಿಂದ ಬರ್ತದೆ. ಯಾಕೆಂದರೆ ಈ ಲೋಕದಲ್ಲಿ ಜನಿಸಿದ ಪ್ರತಿಯೊಬ್ಬನು ಪಾಪಾತ್ಮ ಇರುವಂಥ ಈ ಶರೀರದಲ್ಲಿ ಜೀವಿಸ್ತಾ ಇದ್ದೇವೆ. ಯಾಕೋಬನ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, 1ನೇ ಅಧ್ಯಾಯ 14ನೇ ವಚನದಲ್ಲಿ, ಪ್ರತಿಯೊಬ್ಬನು ತನ್ನಲ್ಲಿರುವ ಆಶಾ ಪಾಶದಿಂದ ಎಳೆಯಲ್ಪಟ್ಟು ಮರಳುಗೊಂಡವನಾಗಿ ಪ್ರೇರೇಪಿಸಲ್ಪಡುತ್ತಾನೆ. ಅದಕ್ಕೆ 1 ಯೋಹಾನ 2ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನೋಡ್ತೇವೆ, ಅಲ್ಲಿ ಮೂರು ಕಾರ್ಯ ಹೇಳಲ್ಪಟ್ಟಿದೆ. ಶರೀರದಾಶೆ, ಈ ಶರೀರದಾಶೆ ಎಲ್ಲಿದೆ? ಈ ಶರೀರದಲ್ಲೇ ಇದೆ. ಕಣ್ಣಿನ ಆಸೆ, ಕಣ್ಣಿನ ಆಸೆ ಎಲ್ಲಿದೆ? ಈ ಕಣ್ಗಳಲ್ಲೇ ಇದೆ. ಬದುಕು ಬಾಳಿನ ಡಂಬ, ಅದು ಕೂಡ ಈ ಶರೀರದಲ್ಲೇ ಇದೆ. ಹಾಗಾದರೆ ಮೊದಲನೇದಾಗಿ ಶೋಧನೆ ಎಲ್ಲಿಂದ ಬರ್ತದೆ ಅಂದರೆ ಸೈತಾನನಿಂದ ಬರ್ತದೆ. ಎರಡನೇದಾಗಿ ಶೋಧನೆ ಈ ಶರೀರ ಇರುವುದರಿಂದ ಶೋಧನೆಗಳು ಬರ್ತದೆ. ಮೂರನೇದಾಗಿ ಪಾಪದ ಲೋಕದಿಂದ. ಜ್ಞಾನೋಕ್ತಿ 1:10 ಹೇಳ್ತದೆ, ಮಗನೇ ಪಾಪಗಳು ದುಷ್ಪ್ರೇರಣೆ ಮಾಡಿದರೆ ನೀನು ಒಪ್ಪಲೇಬೇಡ. ಅಂದರೆ ಕೆಟ್ಟವಾದಂಥ ಸಹವಾಸದಿಂದ ಶೋಧನೆಗಳು ಬರ್ಬೋದು. ಕುಡುಕ ಸ್ನೇಹಿತರಿದ್ರೆ ಏನು ಶೋಧನೆ ಬರುತ್ತೆ? ಕುಡಿಯುವಂಥ ಶೋಧನೆ ಬರ್ತದೆ.
ಬೀಡಿ ಸಿಗರೇಟ್ ಸೇದುವಂಥ ಸ್ನೇಹಿತರಿದ್ದರೆ ಏನು ಬರ್ತದೆ? ಅವರ ಮುಖಾಂತರವಾಗಿ ಶೋಧನೆ ಬರ್ತದೆ. ಆದ್ದರಿಂದ ನಾವು ಅರ್ಥ ಮಾಡಿಕೊಳ್ಬೇಕು, ದುಷ್ಟ ಸ್ನೇಹಿತರಿಂದ ಅಥವಾ ಪಾಪದ ಸ್ನೇಹಿತರಿಂದ ಶೋಧನೆ ಬರ್ತದೆ. ನೋಡಿ, ಶೋಧನೆಗೆ ಅನೇಕ ಕಾರಣಗಳಿರ್ಬೋದು. ನಿಮ್ಮ ನಂಬಿಕೆ ಪರೀಕ್ಷಿಸುವುದಕ್ಕಾಗಿ ಶೋಧನೆಗಳು ಬರುತ್ತದೆ. ಎರಡು ಸಾರಿ ವಿಧೇಯತೆಗಾಗಿ ನೀವು ವಿಧೇಯರಾಗ್ತಿರೋ ಇಲ್ವೋ ಎಂಬುದಾಗಿ ದೇವರ ಪರೀಕ್ಷೆಗಳು. ಬೈಬಲ್ ಹೇಳ್ತದೆ 1 ಕೊರಿಂಥ 10, ಸಹಿಸಬಹುದಾದಂಥ ಶೋಧನೆಯೇ ಹೊರತು. ಹಾಗಾದರೆ ದೇವರಿಗೆ ಗೊತ್ತು ನೀನು ಎಷ್ಟು ಸಹಿಸಬಹುದು, ಎಷ್ಟು ತಾಳಿಕೊಳ್ಬೋದು, ಯಾವುದನ್ನು ನೀನು ವಿನ್ ಮಾಡ್ತೀಯ, ಯಾವುದನ್ನು ನೀನು ಜಯಗಳಿಸ್ತೀಯ, ದೇವ್ರಿಗೆ ಗೊತ್ತು. ಅದನ್ನು ಮಾತ್ರ ದೇವರು ಅನುಮತಿಸ್ತಾರಂತೆ. ಆದ್ದರಿಂದ ನಾವು ನೆಪಗಳನ್ನು ಹೇಳಬಾರ್ದು, ಇದು ಶೋಧನೆಯನ್ನು ಜಯಿಸಲಿಕ್ಕೆ ಆಗಲಿಲ್ಲ, ಆದರೆ ಅದು ಬಂತು ಅದರಿಂದ ಬಿದ್ದೋಗಿದ್ದಾನೆ ಎಂಬುದಾಗಿ ಯಾರು ಹೇಳುವಂಥ ಅವಶ್ಯಕತೆ ಬರುವುದಿಲ್ಲ ದೇವ ಮಕ್ಕಳೇ. ನೋಡಿ, ಕೆಲವು ಸಾರಿ ಈ ದೊಡ್ಡ ದೊಡ್ಡ ಸೇತುವೆಗಳಲ್ಲಿ ಬೆಂಗಳೂರಲ್ಲಿ ನೋಡೋದಾದರೆ ಫ್ಲೈ ಓವರ್ ಇರ್ತದೆ, ದೊಡ್ಡ ದೊಡ್ಡ ಅನೇಕ ಫ್ಲೈಓವರ್, ಅದ್ರ ಮೇಲೆ ಅನೇಕ ದೊಡ್ಡ ದೊಡ್ಡ ವಾಹನಗಳನ್ನು ಹೋಗ್ತಾ ಇರ್ತದೆ. ಆದರೆ ಆ ದೊಡ್ಡ ವಾಹನಗಳು ಕೆಲವು ಸಾರಿ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಅವರು ಅದಕ್ಕೆ ಆಲ್ರೆಡಿ ಇದ್ರ ಮೇಲೆ ಎಷ್ಟು ಭಾರ ಬರ್ತದೆ, ಎಷ್ಟು ಗಾಡಿ ಓಡ್ತದೆ ಅಷ್ಟು ಲೆಕ್ಕ ಹಾಕ್ಬಿಟ್ಟು ಆ ಸೇತುವೆಗಳಿಗೆ ಏನೂ ಆಗದೆ ಇರೋ ಥರ ಆ ದೊಡ್ಡ ಫ್ಲೈಓವರನ್ನು ಅವ್ರು ಏನು ಮಾಡಿರ್ತಾರೆ, ಕಟ್ಟಿರ್ತಾರೆ. ಅದೇ ವಿಧದಲ್ಲಿ ದೇವರು ಕೂಡ ಶೋಧನೆಗಳನ್ನು ಅನುಮತಿಸುವಾಗ ಅಥವಾ ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರುವಾಗ ಅದನ್ನು ನಾವು ವಿನ್ ಮಾಡ್ಬೋದು, ಅದನ್ನು ನಾವು ಜಯಗಳಿಸ್ಬೋದು. ಅಷ್ಟೇ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬರ್ತದೆ. ಅದಕ್ಕೆ ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡ್ತೇವೆ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು. ಹಾಗಾದರೆ ಅದನ್ನು ಎದುರಿಸ್ಬೇಕು ನಾವು. ಯೇಸುವಿನ ರಕ್ತದ ಮುಖಾಂತರವಾಗಿ ನಮಗೆ ಜಯ ಇದೆ. ಆದ್ದರಿಂದ ಶೋಧನೆಗಳು ಬರುವಾಗ ಅದನ್ನೊಂದು ನೆಪವಾಗಿ ಹೇಳಿ ಶೋಧನೆಯಲ್ಲಿ ಬಿದ್ದು ಹೋಗಬೇಡ್ರಿ. ಸಹಿಸಿಕೊಳ್ಳಬಹುದಾದಂಥ ಶೋಧನೆ ಮಾತ್ರ ನಿಮಗೆ ಬರ್ತದೆ. ಆದ್ದರಿಂದ ಶೋಧನೆಗಳನ್ನು ನೀವು ಜಯಿಸಿರಿ. ಹಾಗಾದರೆ ಶೋಧನೆಗಳು ಎಲ್ಲಿಂದ ಬರ್ತದೆ? ಸೈತಾನಿನಿಂದ ಬರ್ತದೆ, ಈ ಶರೀರದಿಂದ ಬರ್ತದೆ, ಕೆಟ್ಟ ಸ್ನೇಹಿತರಿಂದ ಕೆಲವು ಸಾರಿ ಶೋಧನೆಗಳು ಬರಬಹುದು, ಕೆಲವು ಸಾರಿ ಬಡತನದ ಮುಖಾಂತರ ಕೂಡ ಶೋಧಿಸಲ್ಪಡಬಹುದು. ಜ್ಞಾನೋಕ್ತಿ 30:9 ಹೇಳುತ್ತೆ, ಬಡವನಾದರೆ ಕಳ್ಳತನ ಮಾಡಿ ನನ್ನ ದೇವರಾದ ನಿನ್ನ ಹೆಸರನ್ನ ಅಯೋಗ್ಯ ಕಾರ್ಯಕ್ಕಾಗಿ ಎತ್ತೇನು, ಆದ್ದರಿಂದ ನನಗೆ ಬಡತನನೂ ಬೇಡ ಸ್ವಾಮಿ, ನನಗೆ ಶ್ರೀಮಂತಿಕೆಯೂ ಬೇಡ ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ. ಕೆಲವು ಸಾರಿ ನಮಗೆ ಬಡತನ ಬರ್ಬೋದು, ಆದರೆ ಅದನ್ನು ನಾವು ಹೇಗೆ ಜಯಿಸ್ತಾ ಇದ್ದೇವೆ? ಓ, ಬಡತನ ಬಂದಿದೆ ಎಂಬುದಾಗಿ ಕಳ್ಳತನ ಮಾಡಬಾರ್ದು, ಬಡತನ ಬಂದಿದೆ ಎಂಬುದಾಗಿ ಬೇರೆ ಕಾರ್ಯ ಮಾಡಬಾರ್ದು. ಅದೊಂದು ಶೋಧನೆ, ಅದನ್ನೇನು ಮಾಡಬೇಕು ನಾವು? ಜಯಿಸಬೇಕು. ಎರಡನೇದಾಗಿ ಕೆಲವು ಸಾರಿ ಸಮೃದ್ಧಿಯ ಮುಖಾಂತರ ಉಂಟಾಗುತ್ತೆ.
ದೇವರು ದಿಢೀರ್ ಅಂತೇಳಿ ದೇವ್ರನ್ನ ಎಲ್ಲರನ್ನ ಆಶೀರ್ವಾದ ಮಾಡಿಬಿಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಆಶೀರ್ವಾದ ಬಂದ ತಕ್ಷಣವಾಗಿ ದೇವ್ರನ್ನ ಮರೆತು ಬಿಡ್ತಾರೆ. ಒಂದು ಕಾರು ಬಂತ, ಒಂದು ಬಂಗ್ಲೆ ಬಂತ, ಒಂದು ಮನೆ ಬಂತ, ಅವ್ರೇನು ಹೇಳ್ತಾರೆ, ಸಾಕು, ಇದೇ ಒಂದು ಒಳ್ಳೆ ಲೈಫ್. ಆ ಸಮೃದ್ಧಿಯ ಶೋಧನೆಗೆ ಅವರು ಬಿದ್ದು ಹೋಗ್ಬಿಡ್ತಾರೆ. ನಾವು ಸಮೃದ್ಧಿಯ ಶೋಧನೆಯಲ್ಲಿ ಬಿದ್ದು ಹೋಗಬಾರ್ದು ದೇವ ಮಕ್ಕಳೇ. ದೇವರು ನಮ್ಮನ್ನು ಎಷ್ಟು ಆಶೀರ್ವಾದ ಮಾಡ್ತಾರೋ ಅಷ್ಟು ಆಶೀರ್ವಾದ ನಿಧಿಯಾಗಿರಬೇಕು. ಕೆಲವು ಸಾರಿ ಪ್ರಾಪಂಚಿಕ ಮಹಿಮೆಯ ಮೂಲಕವಾಗಿ ನೋಡಿ, ಬಿಳಾಮ ಎಂಬುದಾಗಿ ದೇವರು ಆರಿಸಿಕೊಂಡ ಭಕ್ತ, ಆದರೆ ಬೇರೆ ಜನರು ಹಣ ಕೊಡ್ತೀವಿ, ನಿನ್ನ ಜನರನ್ನ ಶಪಿಸೆಂಬುದಾಗಿ ಕರೆದಾಗ ಇವನು ಹೋಗಬಾರ್ದಾಗಿತ್ತು. ಇವನೇನು ಮಾಡ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಅಂದರೆ ಪ್ರಾಪಂಚಿಕವಾದಂಥ ಮಹಿಮೆಯ ಶೋಧನೆ ಅನೇಕರನ್ನ ಆವರಿಸ್ತದೆ. ನಾನು ಒಂದು ಪ್ರಸಿದ್ಧತೆ, ನಾನೇ ಎಲ್ಲ, ಆ ಶೋಧನೆಯಲ್ಲಿ ಕೂಡ ನಾವು ಬೀಳಬಾರ್ದು ದೇವ ಮಕ್ಕಳೇ. ಕೆಲವು ಸಾರಿ ನಿರುತ್ಸಾಹದ ಒಂದು ಶೋಧನೆ ಕೂಡ ನಮಗೆ ಬರ್ತದೆ. ಎಲಿಯ ಹೇಳಿದ, ಸ್ವಾಮಿ ನನಗೆ ಸಾಕಾಯಿತು, ನನ್ನ ಜೀವ ತಗೊಳ್ರಿ, ಹಂಗಿರಬಾರ್ದು. ಕೆಲವು ಸಾರಿ ನಿರುತ್ಸಾಹದ ಬರುವಾಗ ಆ ನಿರುತ್ಸಾಹದ ಶೋಧನೆ ನೀವೇನು ಮಾಡಬೇಕು, ಜಯಿಸಬೇಕು. ಆದ್ದರಿಂದ ನೋಡಿ, ಸತ್ಯವೇದದಲ್ಲಿ ಕೂಡ ಅನೇಕ ಜನರು ಶೋಧನೆಯಲ್ಲಿ ಬಿದ್ದು ಹೋಗಿದ್ದಾರೆ. ಅನೇಕ ಭಕ್ತರು ನಮಗೆ ಉದಾಹರಣೆ ಇದೆ. ನಾವು ಬೀಳೋದಕ್ಕಾಗಿ ಅಲ್ಲ, ಅದನ್ನು ನೋಡಿ ನಾವು ಬೀಳಬಾರ್ದು, ಆ ಶೋಧನೆಗಳನ್ನು ಜಯಿಸಬೇಕೆಂಬುದಾಗಿ ದೇವರು ಆ ಎಲ್ಲ ಉದಾಹರಣೆಗಳನ್ನು ಇಟ್ಟಿದ್ದಾರೆ. ನೋಡಿ, ಯೋಬನ ಹೆಂಡತಿ ಹೇಳ್ತಾಳೆ, ನೀನು ದೇವರನ್ನ ದೂಷಿಸಿ ಸಾಯಿ. ಒಂದು ಅಪನಂಬಿಕೆಯ ಶೋಧನೆಯಲ್ಲಿ ಅವಳು ಬಿದ್ದೋಗ್ಬಿಟ್ಲು. ಯೋಬ ನಂಬಿಕೆಯಲ್ಲಿ ನಿಂತ್ಕೊಂಡಿದ್ದಾನೆ, ಹೆಂಡತಿ ಅಪನಂಬಿಕೆಯಲ್ಲಿ ಶೋಧನೆಯಲ್ಲಿ ಬಿದ್ದು ಹೋದ್ಲು. ಆದ್ದರಿಂದ ನಾವು ಇಂಥ ಶೋಧನೆಗಳಲ್ಲಿ ಬೀಳಬಾರ್ದು ದೇವ ಮಕ್ಕಳೇ. ಮತ್ತು ತಿರುಗಿ ನಾವು ನೋಡ್ತೇವೆ, ಯೇಸು ಸ್ವಾಮಿಗೆ ಸೈತಾನ ಹೇಳ್ದ, ನೀನು ನನಗೆ ಅಡ್ಡ ಬಿದ್ದರೆ ಈ ಪ್ರಪಂಚನೇ ನಿನಗೆ ಕೊಡ್ತೇನೆ. ನೋಡಿ, ಈ ಲೋಕದ ದೇವರನ್ನ ಆರಾಧಿಸಲು ಸೈತಾನ ಯಾವಾಗಲೂ ಶೋಧಿಸ್ತಾನೆ. ಒಂದು ವೇಳೆ ನಿಮ್ಮ ಹಣ ನಿಮಗೆ ದೇವರಾಗಿರ್ಬೋದು, ಒಂದು ವೇಳೆ ನಿನ್ನ ಮಕ್ಕಳು ನಿನಗೆ ದೇವರಾಗಿರ್ಬೋದು. ದೇವರ ಮೊದಲ ಸ್ಥಾನದಲ್ಲಿ ನೀವು ಯಾವುದನ್ನು ಇಡ್ತೀರೋ ಅದು ನಿಮಗೆ ದೇವರು. ಆದ್ದರಿಂದ ಈ ಲೋಕದ ಅಥವಾ ದೇವರಲ್ಲದ ಕಾರ್ಯಗಳ ಶೋಧನೆಗಳಿಗೆ ನೀವು ಒಳಗಾಗಬೇಡ್ರಿ. ಇನ್ನೊಂದು ದೊಡ್ಡ ಶೋಧನೆ ಅಂದರೆ ಗರ್ವಕ್ಕೆ. ನಾನಿದ್ದರೇ ಎಲ್ಲ. ನೆಬೂಕದ್ನೆಚ್ಚರನೆಂಬ ಒಬ್ಬ ರಾಜ ಇದ್ದ, ನಾನೇ ನಾನೇ ನಾನೇ. ಕೊನೆಯದಾಗಿ ಅವನ ಅಹಂಕಾರ ಎಲ್ಲಿ ಕರೆದ ದೇವರು ಅವನನ್ನು ಹೊಡೆದಾಗ ಅವನು ಮೃಗದ ಪಕ್ಷಿಯಾಗಿ ಕಾಡಲ್ಲಿ ಹೋಗಿ ಉಗುರುಗಿಗುರು ಬೆಳೆದ ಅವನು ಹಾಗೆ ಜೀವಿಸ್ತಾ ಇದ್ದ ಎಂಬುದಾಗಿ ನಾವು ನೋಡ್ತೇವೆ. ದೇವ ಮಕ್ಕಳೇ, ಅಹಂಕಾರದ ಶೋಧನೆಗೆ ಬಿದ್ದು ಹೋಗಬೇಡ್ರಿ. ಕೆಲವರಿಗೆ ಮೋಹದ ಶೋಧನೆ. ಲೋಟನ ಹೆಂಡತಿಗೆ ದೇವರು ಹೇಳ್ತಾ ಇದ್ದಾರೆ, ಅವನ ಫ್ಯಾಮ್ಲಿಗೆ ದೇವ್ರು ಹೇಳಿದ್ರು, ಹಿಂದಕ್ಕೆ ನೋಡಬೇಡ್ರಿ. ಲೋಟನ ಹೆಂಡತಿ ಏನು ಮಾಡಿದಲ್ರಿ? ಹಿಂದಕ್ಕೆ ನೋಡಿದ್ಲು. ಹಿಂದಕ್ಕೆ ನೋಡಿದಾಗ ಏನಾದ್ಲು? ಉಪ್ಪಿನ ಕಂಬವಾದಳು. ಅವಳು ಮೋಹದ ಶೋಧನೆ. ಊರಲ್ಲಿ ಬಂಗಾರ ಗಿಂಗಾರ ಇಟ್ಟಿದ್ಲೋ ಗೊತ್ತಿಲ್ಲ, ಮನೆಯಲ್ಲಿ ಬಂಗಾರದ ಚೈನ್ ಇಟ್ಟಿದ್ಲೋ ಗೊತ್ತಿಲ್ಲ, ಅಯ್ಯೋ ನನ್ನ ಬಂಗಾರ ಸರ ಇದೆಯೋ ಇಲ್ವೋ, ಸುಟ್ಟೋಯ್ತಾ ಅಂತೇಳಿ ಸುಮ್ಮನೆ ತಿರುಗಿಕೊಂಡು ನೋಡಿರ್ತಾಳೆ. ಯಾವುದಕ್ಕೆ ತಿರುಗಿದ್ಲೋ ಗೊತ್ತಿಲ್ಲ. ಆದರೆ ಮೋಹದ ಶೋಧನೆಗೆ ಒಳಗಾದಳು. ತಿರುಗಿ ಆಕಾನನು ಆಸ್ತಿಗಾಗಿ ಆಸ್ತಿಯ ಶೋಧನೆಗೆ ಬಿದ್ದೋಗ್ಬಿಟ್ಟನ್ರಿ. ದೇವ್ರು ಹೇಳ್ತಾರೆ ಅಲ್ಲಿ ಏನು ತಗೋಬಾರ್ದು. ಇವನೇನು ಮಾಡ್ದ? ಚಿನ್ನ ಬೆಳ್ಳಿ ಮುಂತಾದ ವಸ್ತ್ರಗಳನ್ನು ಬಚ್ಚಿಟ್ಕೊಂಡ್ಬಿಟ್ಟ. ಅದರ ನಿಮಿತ್ತವಾಗಿ ಇಸ್ರಾಯೇಲ್ ಜನರೇ ಸೋತೋಗ್ಬಿಟ್ರು. ಕೆಲವು ಸಾರಿ ಆಸ್ತಿಗಾಗಿ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಲಂಚ ತಗೊಳ್ಳೋದು, ಅದನ್ನು ಮಾಡೋದು, ಅಡ್ಡದಾರಿ ಹಿಡಿಬೇಡ್ರಿ. ಲಂಚದ ಶೋಧನೆಗಳಿಗೆ ಒಳಗಾಗಬೇಡ್ರಿ. ಲೈಂಗಿಕತೆಯ ಶೋಧನೆಗೆ ಸೊಲೊಮನನ್ನು ನೋಡ್ತೇವೆ. ದೇವರು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ಜ್ಞಾನ ಕೊಟ್ಟರು, ಭಯಭಕ್ತಿಯಲ್ಲಿದ್ದ. ಆದರೆ ಹೆಣ್ಣಿನ ಮೋಹಕ್ಕೆ ಮರಳಾಗಿ ಕೊನೆಯ ಅವನ ಅಂತ್ಯಕಾಲ ನೋಡುವಾಗ ಅವನು ದೇವರು ಬಿಟ್ಟು ಹೋಗ್ತಾ ಇದ್ದಾನೆ. ಅದೇ ಕೈಯಿಂದ ದೇವರ ಆಲಯ ಕಟ್ಟಿದ, ಅದಕ್ಕೆ ತದ್ವಿರುದ್ಧವಾಗಿ ಬೇರೊಂದು ವಿಗ್ರಹ ಆರಾಧನೆಯ ಒಂದು ಗುಡಿಯನ್ನು, ಬೇರೆ ಕಾರ್ಯವನ್ನು ಅವನು ಕಟ್ತಾ ಇದ್ದಾನೆ. ಲೈಂಗಿಕತೆಯ ಶೋಧನೆಗೆ ಅವನು ಬಿದ್ದು ಹೋದ. ಸಂಸೋನನು ಲೈಂಗಿಕತೆಯ ಶೋಧನೆಗೆ ಬಿದ್ದು ಹೋದ. ಶರೀರದ ಆಸೆಯ ಶೋಧನೆಗೆ ಬಿದ್ದು ಹೋದ. ದೇವ ಮಕ್ಕಳೇ, ನಾವು ಬಹಳ ಎಚ್ಚರವಾಗಿರಬೇಕು. ಹಣಕ್ಕಾಗಿ ಇಸ್ಕಾರಿಯೋದ ಯೇಸುವಿನ ಶಿಷ್ಯ, ಹಣ ಕೊಡ್ತೀವಿ ಯೇಸು ಸ್ವಾಮಿನ ತೋರಿಸು, ಆ ಹಣದ ಶೋಧನೆಗೆ ಅವನು ಬಿದ್ದು ಹೋಗ್ಬಿಟ್ಟ. ದೇವ ಮಕ್ಕಳೇ, ಈ ದಿವಸ ಕೂಡ ಕೆಲವರು ಹಣ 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 ಅದೊಂದು ಶೋಧನೆ. ಹಣ ಇರೋ ತಪ್ಪಲ್ಲ, ಹಣದ ಆಸೆ ಅದೊಂದು ಶೋಧನೆ. ಅಗತ್ಯಕ್ಕೆ ತಕ್ಕ ಹಾಗಿರುವಂಥ ಹಣ ಒಳ್ಳೆಯದೇ, ಆದರೆ ಹಣದ ಆಸೆ ಇರೋದು ಅದು ಒಂದು ಶೋಧನೆಯಾಗಿದೆ. ಆದ್ದರಿಂದ ಹಣದ ಮುಖಾಂತರ ಕೂಡ ಶೋಧನೆಗಳು ಬರಬಹುದು. ಆದ್ದರಿಂದ ದೇವ ಮಕ್ಕಳೇ, ಪ್ರತಿಯೊಂದು ನೋಡಿ ಅನೇಕ ವಿಷಯಗಳನ್ನು ಈ ದಿನ ನಾನು ನಿಮ್ಮೊಂದಿಗೆ ಹಂಚಿಕೊಂಡೆ. ಶೋಧನೆ ಸಹಿಸಿಕೊಳ್ಳುವಷ್ಟಿಗೆ ಮಾತ್ರ ಬರ್ತದೆ. ಶೋಧನೆ ದೇವರಿಂದ ಬರೋದಿಲ್ಲ. ಶೋಧನೆಯ ಮೂಲಗಳು, ಶೋಧನೆಗಳು ಯಾಕೆ ಬರ್ತದೆ ಎಂಬುದಾಗಿ ಅನೇಕ ಕಾರ್ಯಗಳನ್ನು ಈ ದಿನ ನಾವು ಜ್ಞಾನ ಮಾಡಿದ್ದೇವೆ. ದೇವ ಮಕ್ಕಳೇ, ಸತತವಾಗಿ ಈ Sathyaveda Adhyayana 6ವರೆಗೆ ತಪ್ಪದೆ ನೀವು ನೋಡ್ರಿ. ಇನ್ನು ಸತತವಾಗಿ ನಾಳೆ ಮತ್ತು ಇನ್ನು ಕೆಲವು ದಿನಗಳು ನಾವು ಈ ಶೋಧನೆಯ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋಣ. ಶೋಧನೆಯ ಕುರಿತಾಗಿ ಅನೇಕ ಸಂಗತಿಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ಇದು ಒಂದು ಒಳ್ಳೆಯ ಅಧ್ಯಯನ. ಈ ಶೋಧನೆಯ ಬಗ್ಗೆ ಇನ್ನೂ ಹೆಚ್ಚೆಚ್ಚು ಸಂಗತಿಗಳನ್ನು ಕಲಿತು ಈ ಶೋಧನೆಗಳನ್ನು ನಾವು ಜಯಿಸುವವರಾಗಿರೋಣ. ಈ ಸಮಯದಲ್ಲಿ ನೀವಿರುವ ಸ್ಥಳದಲ್ಲಿ ಕಣ್ಗಳ ಮುಚ್ಚಿ ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಸ್ವಾಮಿ ನೋಡ್ರಿ, ನಿಮಗೂ ಅನೇಕ ಶೋಧನೆಗಳು ಬರಬಹುದು. ಆದ್ದರಿಂದ ಯಾವ ಶೋಧನೆಯಲ್ಲಿ ನೀವು ಬಿದ್ದು ಹೋಗ್ತಾ ಇದ್ದೀರೋ ಸ್ವಾಮಿಗೆ ಹೇಳಿ, ಸ್ವಾಮಿ ಈ ಶೋಧನೆಯಲ್ಲಿ ನಾನು ಬಿದ್ದು ಹೋಗಬಾರ್ದು, ನನ್ನ ಮೇಲಕ್ಕೆ ಬರಬೇಕಪ್ಪ. ಈ ಶೋಧನೆಯಲ್ಲಿ ನಾನು ಬಿದ್ದು ಬಿದ್ದು ಹೋಗ್ತಾ ಇದ್ದೇನೆ, ನನಗೆ ಗೊತ್ತು ಇದು ತಪ್ಪು ಎಂಬುದಾಗಿ, ನನಗೆ ಗೊತ್ತು ಇದನ್ನು ಮಾಡಬಾರ್ದು ಎಂಬುದಾಗಿ, ಆದರೂ ತಿರುಗಿ ತಿರುಗಿ ಮಾಡ್ತಾ ಇದ್ದಾನೆ ಸ್ವಾಮಿ, ತಿರುಗಿ ತಿರುಗಿ ಪಾಪದಲ್ಲಿ ಬೀಳ್ತಾ ಇದ್ದಾನೆ, ತಿರುಗಿ ತಿರುಗಿ ಇದೇ ತಪ್ಪನ್ನು ಮಾಡ್ತಾ ಇದ್ದಾನೆ. ನನಗೆ ಕೃಪೆ ಕೊಡಪ್ಪ, ಇದರಿಂದ ಮೇಲಕ್ಕೆ ಬರೋದಕ್ಕೆ ನನಗೆ ಸಹಾಯ ಮಾಡಪ್ಪ, ನನಗೊಂದು ಜಯವನ್ನು ಕೊಡು ಸ್ವಾಮಿ, ಒಂದು ಜಯಶಾಲಿಯಾಗಿ ನನ್ನನ್ನು ಮಾರ್ಪಡಿಸೆಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ.
ನಿಶ್ಚಯವಾಗಿ ಕರ್ತನು ನಿಮ್ಮ ಜೀವಿತದಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು, ಶೋಧನೆಯನ್ನು ಜಯಿಸಲಿಕ್ಕೆ ಬೇಕಾದ ಕೃಪೆಯನ್ನು ದೇವರು ನಿಮಗೆ ದಯಪಾಲಿಸ್ತಾರೆ. ಒಂದು ನಿಮಿಷ ಕಣ್ಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆಯ ದೇವರು ಸ್ವಾಮಿ. ಅಪ್ಪ ದೇವರೇ, ಶೋಧನೆಗಳನ್ನು ನೀವು ಅನುಮತಿಸ್ತೀರ ಅಷ್ಟೇ, ಆದರೆ ಶೋಧನೆಗಳಲ್ಲಿ ನಾವು ಬಿದ್ದು ಹೋಗಬೇಕೆಂಬುದು ನಿಮ್ಮ ಚಿತ್ತ ಅಲ್ಲಪ್ಪ. ನಾವು ಶೋಧನೆಗಳನ್ನು ಜಯಿಸಬೇಕೆಂಬುದು ನಿಮ್ಮ ಚಿತ್ತ. ದೇವರೇ, ನಮ್ಮ ಜೀವಿತದಲ್ಲಿ ಅನೇಕ ಶೋಧನೆಗಳು ಬರ್ತಾ ಇದೆಯಪ್ಪ. ಅನೇಕ ಸಾರಿ ಕೆಲವು ಶೋಧನೆಗಳಲ್ಲಿ ನಾವು ಬಿದ್ದು ಹೋಗಿದ್ದೇವೆ ಅಪ್ಪ. ನಿಮ್ಮ ಕೃಪೆ ಕೊಡ್ರಿ ಎಸಪ್ಪ. ಇನ್ನು ಮೇಲೆ ನಾವು ಶೋಧನೆಯಲ್ಲಿ ಬಿದ್ದು ಹೋಗಬಾರ್ದು, ಶೋಧನೆಗಳನ್ನು ಜಯಿಸಬೇಕು ಅಪ್ಪ. ನಿನ್ನ ವಚನ ಹೇಳ್ತದೆ, ಸಹಿಸಬಹುದಾದ ಶೋಧನೆಯ ಹೊರತು. ಹೌದಪ್ಪ, ಅದನ್ನು ನಾವು ಸಹಿಸ್ಬೋದು, ಅದನ್ನು ಜಯಿಸಬಹುದಪ್ಪ. ಆದ್ದರಿಂದ ದೇವರೇ, ನಾವು ನೆಪಗಳನ್ನು ಹೇಳಿ ಬಿದ್ದು ಹೋಗದ ಹಾಗೆ ಒಂದು ಜೈಭರಿತವಾದ ಜೀವಿತವನ್ನು ಕೊಡ್ರಿ ಕರ್ತನೆ. ಇನ್ನೂ ಅಪ್ಪ, ಸತತವಾಗಿ ಅನೇಕ ಸಂಗತಿಗಳನ್ನು ಈ ಅಪ್ಪ ಶೋಧನೆ ಕುರಿತಾಗಿ ನಾವು ಸತತವಾಗಿ ಧ್ಯಾನಿಸಲಿಕ್ಕಿರುವಾಗ ಪ್ರತಿನಿತ್ಯವೂ ತಪ್ಪದೆ ಸ್ವಾಮಿ ಕಾರ್ಯಕ್ರಮ ನೋಡಲಿಕ್ಕೆ ನಿನ್ನ ಮಕ್ಕಳಿಗೆ ಕೂಡ ಸಹಾಯ ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ, ಒಪ್ಪಿಸಿಕೊಡ್ತೇವೆ. ಆಶೀರ್ವಾದ ಮಾಡಿರಿ, ಬಲಪಡಿಸ್ರಿ. ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಉಂಟಾಗಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. ದೇವರ ಕೃಪೆ ನಿಮ್ಮೊಂದಿಗಿರಲಿ. ನಿಮ್ಮ ಕುಟುಂಬಕ್ಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಸತತವಾಗಿ aasare TVಯನ್ನು ನೋಡ್ರಿ, aasare TVಗಾಗಿ ಪ್ರಾರ್ಥಿಸ್ರಿ, aasare TVಗಾಗಿ ಆರ್ಥಿಕ ಸಹಾಯವನ್ನು ಮಾಡ್ರಿ. ಕರ್ತನು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. God bless you. ನಾಳೆ ತಪ್ಪದೆ Sathyaveda ಅಧ್ಯಯನ ಕಾರ್ಯಕ್ರಮವನ್ನು ನೋಡ್ರಿ. ನಾಳೆ ಕೂಡ ಇನ್ನೂ ಹೆಚ್ಚಿನ ಸಂಗತಿಯನ್ನು ಶೋಧನೆ ಕುರಿತಾಗಿ ನಾವು ಕಲೀಲಿಕ್ಕಿದ್ದೇವೆ. May God bless you all.